ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಟೇಸ್ಟಿಯಾದ ಸೂಪರ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಆರೆಂಜನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಬಿಡಿಸಿ ಅದನ್ನು ಬೀಜ ಎಲ್ಲ ತೆಗೆದಿದ್ದೀನಿ. ಬೀಜ ಎಲ್ಲ ತೆಗಿಬೇಕು, ಇಲ್ಲಾಂದರೆ ಕಹಿ ಬರುತ್ತೆ ಜ್ಯೂಸು. ಹಾಗೆ ನಾನು ಇಲ್ಲೊಂದು ರೋಜಾ ಹೂವನ್ನು ತೊಗೊಂಡಿದ್ದೀನಿ. ಇದು ಕೂಡ ನಾನು ಜ್ಯೂಸ್ಗೆ ಹಾಕೋಕ್ಕೆ ತೊಗೊಂಡಿರೋದು. ಮತ್ತು ಅರ್ಧ ಕಪ್ಪು ಸಕ್ಕರೆ, ಅರ್ಧ ಕಪ್ ಕಾಲು ಟೀ ಸ್ಪೂನಷ್ಟು ಶುಂಠಿ ಪೌಡ್ರು ಮತ್ತು ಕಾಲು ಟೀ ಸ್ಪೂನಷ್ಟು ನಾನು ಮೆಣಸು ಪೌಡ್ರನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ನೋಡಿ ಆರೆಂಜು ಮತ್ತು ರೋಜ್ ಹೂವದು ದಳನ ಹಾಕ್ತಾಯಿದ್ದೀನಿ. ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಜ್ಯೂಸು. ಒಂದು ಫ್ಲೇವರ್ ಬರುತ್ತಲ್ವ ಇದ್ರದ್ದು, ಹೂವಿಂದು, ರೋಜಾ ಹೂವಿಂದು, ತುಂಬ ಚೆನ್ನಾಗಿರುತ್ತೆ ಜ್ಯೂಸು. ನಾನು ತೊಗೊಂಡಿದ್ದು ಸಕ್ಕರೆನ ಮತ್ತು ಏಲಕ್ಕಿ, ಸಾರಿ ಏಲಕ್ಕಿ ಇಲ್ಲ, ಕಾಳು ಮೆಣಸು ಪೌಡ್ರು ಮತ್ತು ಶುಂಠಿ ಪೌಡ್ರನ್ನ ಎರಡು ಹಾಕ್ತಾಯಿದ್ದೀನಿ. ಇದು ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ಜ್ಯೂಸ್ ಮಾಡೋ ಜಾರಲ್ಲೇ ನಾವು ಮಾಡಿಕೊಂಡ್ರೆ ಸೂಪರಾಗಿ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗ್ತಾಯಿದೆ. ಕಲರ್ ನೋಡಿ ಹೆಂಗೆ ಬರ್ತಾಯಿದೆ ಅಂತ. ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗೆ ಅದರದ್ದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಹೂವು ಹಾಕಿದ್ದರಿಂದ. ಹೊಸ ರೀತಿಯಲ್ಲಿ ಮಾಡೋದ್ರಿಂದ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಸೂಪರಾಗಿ ಇತ್ತು. ನಮ್ಮ ಮನೇಲಿ ಕೂಡ ಎಲ್ಲರಿಗೂ ಇಷ್ಟ ಆಯಿತು. ತುಂಬ ಇಷ್ಟಪಟ್ಟು ಎಲ್ಲರೂ ಕುಡಿದ್ರು. ಬೇಸಿಗೆ ದಿನದಲ್ಲಿ ತಂಪಾಗೋಕ್ಕೆ ಮತ್ತು ಆರೋಗ್ಯ ಕೂಡ ತುಂಬ ಒಳ್ಳೆಯದು ಅಂತ ಈ ಥರ ಜ್ಯೂಸನ್ನ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಜಲಡಿಯಲ್ಲಿ ನಾನು ಇವಾಗ ಸೋಸ್ಕೊತಾ ಇದ್ದೀನಿ. ಇದು ಜ್ಯೂಸು ಸೋಸೋದು ಜಲಡಿ ತೊಗೊಂಡಿದ್ದೆ, ಅದರಲ್ಲಿ ನಾನು ಸೋಸ್ಕೊಂಡು ನೋಡಿ ಇವಾಗ ನನಗೆ ಇದರಲ್ಲಿ ಎರಡು ಗ್ಲಾಸಷ್ಟು ಜ್ಯೂಸ್ ಆಗಿದೆ. ನಾನು ನಿಮಗೆ ಹಾಕಿ ತೋರಿಸ್ತೀನಿ. ಒಂದು ದೊಡ್ಡ ಗ್ಲಾಸ್ ತೊಗೊಂಡಿದ್ದೀನಿ, ಎರಡು ಚಿಕ್ಕ ಗ್ಲಾಸ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನನಗೆ ಎರಡು ಗ್ಲಾಸಷ್ಟು ಜ್ಯೂಸನ್ನ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ನಿಮ್ಮ ಮನೇಲಿ ಕೂಡ ಮಾಡಿಕೊಡಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಈ ಬೇಸಿಗೆ ದಿನದಲ್ಲಿ ತಂಪು ಕೂಡ ಆಗುತ್ತೆ. ನೀವು ಇದಕ್ಕೆ ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡು ಕುಡಿಬೋದು, ತಂಪಾಗಿರುತ್ತೆ. ನನಗೆ ಇರಲಿಲ್ಲ, ನಾನು ಹಾಕಿಲ್ಲ. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ಫಸ್ಟ್ ನಿಮಗೆ, ನೀವೇ ನೋಡ್ಬೋದು. ನೋಡಿದ್ರಲ್ವ ಯಾವ ಥರ ಜ್ಯೂಸ್ ಮಾಡೋದಂತ, ಎಷ್ಟು ಟೇಸ್ಟ್ ಆಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ಜ್ಯೂಸು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದ ತಕ್ಷಣ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಮನೆಗೆ ನೆಂಟರು ಯಾರಾದರೂ ಬಂದಾಗ ಈ ಥರ ಫ್ಲೇವರಲ್ಲಿ ನೀವು ಮಾಡಿಕೊಟ್ರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾರೆ. ದಿಢೀರಾಗಿ ಮಾಡುವಂಥ ಆರೆಂಜ್ ಜ್ಯೂಸ್ ಕಲರ್ಫುಲ್ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ.
ಇದೇ ಥರ ಯಾವ ಹಣ್ಣುಗಳ ಜ್ಯೂಸ್ ಕೂಡ ನಾವು ಮಾಡ್ಕೋಬೋದು. ನಿಮಗೆ ಇನ್ನೂ ಏನಾದರೂ ರೆಸಿಪಿ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನಗೆ ಸುಮಾರು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ ಜ್ಯೂಸ್ಗಳದ್ದು, ಅದು ಕೂಡ ನೋಡಿಲ್ಲ ಅಂದರೆ ನೋಡಿ. ಸೂಪರಾಗಿ ಟೇಸ್ಟಿಯಾದ ಜ್ಯೂಸ್. ನಾನು ಸುಲಭವಾದ ರೆಸಿಪಿಗಳನ್ನೇ ಹಾಕೋದು, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಮಾಡುವಂಥ ರೆಸಿಪಿ ಕೂಡ ನಾನು ಹಾಕ್ತಾಯಿರ್ತೀನಿ. ಚೆಕ್ ಮಾಡಿ ನೋಡ್ಕೊಳ್ಳಿ ಎಲ್ಲರಿಗೆ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.